ಆಸ್ಟ್ರೋ ಪೂಜಾ ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಮೃಗಾಂಕ ರಾಶಿ ಚಕ್ರ ವಿಭಾಗದಲ್ಲಿ ಈಗ ವೃಷಭ ರಾಶಿಯವರ ಆಗಸ್ಟ್ ತಿಂಗಳಿನ ಒಂದು ಮಾಸ ಭವಿಷ್ಯದ ಬಗ್ಗೆ ತಿಳಿದುಕೊಳ್ಳೋಣ. ವೃಷಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ಎರಡನೇ ಮನೆ ಮತ್ತು ಮೂರನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥ ಶುಕ್ರ, ಮೂರು ಮತ್ತು ನಾಲ್ಕನೇ ಮನೆ ಸಂಚಾರ ಮಾಡತಕ್ಕಂಥ ರವಿ. ಇದರ ಪರಿಣಾಮಗಳು ಹೇಗಿರುತ್ತೆ ಅಂತಂದರೆ, ರಾಶ್ಯಾಧಿಪತಿ ಷಷ್ಠಾಧಿಪತಿಯಾದಂಥ ಶುಕ್ರ ಎರಡನೇ ಮನೆಯಲ್ಲಿರೋದ್ರಿಂದ ಕೌಟುಂಬಿಕವಾದಂಥ ಖರ್ಚುಗಳು ಈ ತಿಂಗಳಿನಲ್ಲಿ ಜಾಸ್ತಿ ಆಗತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೂ ಸಹ ಈ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ಹಬ್ಬ ಹರಿದಿನಗಳು ಹೇಗಿದ್ರು ಇದ್ದೇ ಇರುತ್ತೆ. ಇದರ ಜೊತೆಯಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ತಕ್ಕಂಥದ್ದು, ಸೋಷಿಯಲ್ ಆಬ್ಲಿಗೇಷನ್ಗೆ ನೀವು ಸು ತುತ್ತಾಗತಕ್ಕಂಥ ಸಾಧ್ಯತೆ. ಯಾರೋ ಪಕ್ಕದ ಮನೆಯವರು ಮಾಡಿದ್ದಾರೆ, ನಿಮ್ಮ ನೆಂಟರಷ್ಟು ಯಾರೋ ಗ್ರ್ಯಾಂಡಾಗಿ ವರಮಹಾಲಕ್ಷ್ಮಿ ಪೂಜೆ ಮಾಡಿಬಿಟ್ರು, ನಾವೂ ಮಾಡಬೇಕು, ಈ ಒಂದು ಒತ್ತಡಗಳಿಗೆ ಸಿಕ್ಕಾಕೊಂಡು ಖರ್ಚುಗಳನ್ನು ಜಾಸ್ತಿ ಮಾಡ್ಕೊಳ್ತಕ್ಕಂಥ ಸಾಧ್ಯತೆ ಗೋಚರವಾಗ್ತಾ ಇದೆ. ಅದೇ ಪ್ರಕಾರ ಮಾತಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೀವು ತಡಬಡಾಯಿಸ್ಬಿಡ್ತೀರಾ. ಮೊದಲಿನ ಇಪ್ಪತ್ತು ದಿನಗಳ ಕಾಲ ಯ ಬೇರೆ ಯಾರು ಏನೇ ಹೇಳಿದ್ರು ಸಹ ಆಗಲ್ಲ ಅನ್ನೋ ಹೇಳುವ ಒಂದು ಮನಸ್ಥಿತಿ. ಎಲ್ಲರಿಗೂ ಸಹ ನೀವು ನಿಮ್ಮ ಸಮಯ, ನಿಮ್ಮ ಎನರ್ಜಿ, ನಿಮ್ಮ ಶ್ರಮ ಇದನ್ನು ಕೊಡುವಂಥ ಒಂದು ಸಾಧ್ಯತೆ, ಒಬ್ಬರ ದಾಕ್ಷಿಣ್ಯದಲ್ಲಿ ಸಿಕ್ಕಾಕೊಳ್ತಕ್ಕಂಥ ಸಾಧ್ಯತೆ ಕಾಣಿಸ್ತಾ ಇದೆ. ಎಚ್ಚರಿಕೆಯಿಂದ ಇರಬೇಕು. ಕೆಲವು ಜನ ನಿಮ್ಗೆ ತುಂಬ ಹತ್ತಿರವಾಗಿರ್ತಕ್ಕಂಥವ್ರು ತುಂಬ ನಯವಾದ ಮಾತಿನಿಂದಾನೇ ಅವ್ರು ಕೆಲಸ ಮಾಡಿಸ್ಕೊಂಡ್ಬಿಡ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ, ನಿಮ್ಮ ಒಳ್ಳೆಯತನವನ್ನು ದುರುಪಯೋಗ ಪಡಿಸ್ಕೊಳ್ತಾರೆ. ಜಾಗ್ರತೆಯಿಂದ ಇರಬೇಕಾಗುತ್ತೆ. ಶುಕ್ರ ಮೂರನೇ ಮನೆಗೆ ಬಂದ ನಂತರ ಒಂದಷ್ಟು ಬದಲಾವಣೆಗಳಾಗುತ್ತೆ. ಮತ್ತೆ ನಿಮ್ಮ ಎಂದಿನ ಒಂದು ಸ್ಟ್ಯಾಂಡರ್ಡ್ಸ್ ಆಗಲಿ, ಎಂದಿನ ಒಂದು ಸ್ಟ್ರೆಂತ್ ಆಗಲಿ, ಇದೆಲ್ಲವನ್ನ ರೀಗೈನ್ ಮಾಡ್ಕೊಳ್ತೀರಾ, ಅದ್ಭುತವಾಗಿರುತ್ತೆ ನಿಮಗೆ. ರವಿ ಮೂರನೇ ಮನೆಯಲ್ಲಿರುವಾಗ ವಿಶೇಷವಾದ ಫಲಿತಾಂಶಗಳನ್ನು ಪಡ್ಕೊಳ್ತೀರಾ. ಈ ಸಮಯದಲ್ಲಿ ನೀವು ಕೆಲಸ ಮಾಡತಕ್ಕಂಥ ಜಾಗದಲ್ಲಿ ನಿಮ್ಮ ಒಂದು ಪ್ರಾಮಿನೆನ್ಸ್ ಅನ್ನೋದು, ನಿಮ್ಮ ಇಂಪಾರ್ಟೆನ್ಸ್ ಅನ್ನೋದು ಜಾಸ್ತಿಯಾಗಿ ಬೆಳೀತಾ ಹೋಗುತ್ತೆ. ಅದೇ ಪ್ರಕಾರ ರವಿ ನಾಲ್ಕನೇ ಮನೆಗೆ ಬಂದಾಗ ಮಾತ್ರ ತುಂಬ ಎಚ್ಚರಿಕೆ ಇರಬೇಕು. ಹದಿನೇಳನೇ ತಾರೀಕಿನ ನಂತರ ಇಲ್ಲಿ ಏನಾಗುತ್ತೆ ಅಂತಂದರೆ, ರವಿ ಜೊತೆಲಿ ಕೇತು ಇರೋದ್ರಿಂದ ಮನಸ್ಸಿಗೆ ನಾನಾ ಕಾರಣಗಳಿಂದ ಚಿಂತೆ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೂ ಅಷ್ಟೇ ಈ ಸಮಯದಲ್ಲಿ ಸ್ವಲ್ಪ ನಿಮ್ಮ ವಿದ್ಯಾಭ್ಯಾಸ ಕುಂಠಿತವಾಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಎಲ್ಲೋ ಒಂದು ಹಂತದಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಅನ್ನೋದು ಲ್ಯಾಪ್ಸ್ ಆಗ್ತಕ್ಕಂಥ ಸಾಧ್ಯತೆ ಗೋಚರವಾಗ್ತಾ ಇದೆ. ವಿಶೇಷವಾಗಿ ನೀವು ಮಾಡ್ಕೋಬೇಕಾಗಿರ್ತಕ್ಕಂಥ ಪೂಜೆಗಳು ಅಂತಂದರೆ, ಮಾಂಗಲಿಕ ದೋಷ ನಿವಾರಣೆ ಅಂತ ಉಜ್ಜಯಿನಿ ಕ್ಷೇತ್ರದಲ್ಲಿ ಒಂದು ವಿಶೇಷವಾದ ಪೂಜೆಯನ್ನು ನಡೆಸಲಾಗ್ತಾ ಇದೆ. ಈ ಪೂಜೆಯನ್ನು ನೀವು ಮಾಡ್ಕೊಂಡಿದ್ದಾದಲ್ಲಿ, ಯಾಕಂದರೆ ನಿಮಗೆ ವ್ಯಯಾಧಿಪತಿ ಕುಜನಾಗಿರೋದ್ರಿಂದ ಬಹುತೇಕ ವೃಷಭ ರಾಶಿಯವರಿಗೆ ಮಂಗಲ ದೋಷ ಅಥವಾ ಕುಜದೋಷ ಜಾತಕದಲ್ಲಿ ಇರೋದ್ರಿಂದ ಈ ದೋಷ ನಿವಾರಣೆಗೆ ಪ್ರಸ್ತುತ ಗೋಚಾರದಲ್ಲೂ ಸಹ ಕುಜ ನಿಮಗೆ ಪಂಚಮದಲ್ಲಿರೋದ್ರಿಂದ ಈ ಮಾಂಗಲಿಕ ದೋಷ ನಿವಾರಣೆ ಅಥವಾ ಕುಜದೋಷ ನಿವಾರಣೆ ಪೂಜೆಯನ್ನು ಮಾಡ್ಕೊಳ್ಳಿ, ಶುಭವಾಗುತ್ತೆ. ಇದರ ಜೊತೆಯಲ್ಲಿ ವಿಶೇಷವಾಗಿ ನೀವೇನು ಮಾಡಬೇಕು ಅಂದರೆ, ಉಡುಪಿ ಕ್ಷೇತ್ರದಲ್ಲಿ ನಡೆಯತಕ್ಕಂಥ ಲಲಿತಾ ತ್ರಿಪುರ ಸುಂದರಿ ಪೂಜೆ, ದುರ್ಗಾದೀಪ ನಮಸ್ಕಾರ, ಈ ಒಂದು ವಿಶೇಷವಾದ ಪೂಜೆಯಲ್ಲಿ ಭಾಗವಹಿಸಿದ್ದಾದಲ್ಲಿ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಹ ಸಿದ್ಧಿಯಾಗುತ್ತೆ. ಏನೇ ಅಡ್ಡಿ ಆತಂಕಗಳು ಸಹ ನಿಮಗೆ ಎದುರಾಗಿದ್ದರೆ ಅದೆಲ್ಲವೂ ಸಹ ನಿವಾರಣೆಯಾಗ್ತಾ ಹೋಗುತ್ತೆ, ಶುಭವಾಗುತ್ತೆ. ಜ್ಯೋತಿಷ ಸಲಹೆ ಮಾರ್ಗದರ್ಶನಕ್ಕೆ ಹಾಗೂ ಎಲ್ಲ ರೀತಿಯಾದಂಥ ಪೂಜಾ ಹೋಮಗಳ ಒಂದು ಮಾಹಿತಿಗಾಗಿ, ವಾಸ್ತು ಸಲಹೆಗಳಿಗಾಗಿ ಆಸ್ಟ್ರೋ ಪೂಜಾ ಡಾಟ್ ಕಾಮ್ಗೆ ಭೇಟಿ ನೀಡಿ ಅಥವಾ ನಿಮ್ಮ ತೆರೆ ಮೇಲೆ ಕಾಣಿಸ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ.